ಅಹಮದಾಬಾದ್ನ ಪ್ಲೇನ್ ಕ್ರಾಶ್ಗೆ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಒಂದಲ್ಲ ಎರಡಲ್ಲ, ಒಟ್ಟು ಐದೈದು ತನಿಖಾ ಏಜೆನ್ಸಿಗಳು ಕಣಕ್ಕಿಳಿದಿರೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಈಗ ಅಹಮದಾಬಾದ್ಗೆ ಹೋಗ್ಬಿಟ್ಟಿದ್ದಾರೆ ನೋಡಿ. ನಾನು ಈ ಹಿಂದೆನೆ ನಿಮಗೆ ಹೇಳಿದ್ದೆ, ಏರ್ ಕ್ರಾಫ್ಟ್ ನ ಕ್ರಾಶ್ಗೆ ಸಂಬಂಧಪಟ್ಟಂತೆ ಹಲವಾರು ಥಿಯರಿಗಳು ಕೇಳಿ ಬರ್ತಾ ಇತ್ತು. ಆದ್ರೆ ನಿಜವಾದ ಕಾರಣ ಏನು ಅಂತ ತನಿಖೆಯಿಂದ ಮಾತ್ರ ಗೊತ್ತಾಗೋದು. ಈಗ NIA, forensic, AAIB, DGCA, NSG, NDRF, FSL ಈ ಎಲ್ಲಾ ತನಿಖಾ ತಂಡಗಳು ಸ್ಥಳದಲ್ಲೇ ಠಿಕಾಣಿ ಹೂಡಿದವೆ. ಈ ತನಿಖಾ ಏಜೆನ್ಸಿಗಳಲ್ಲಿ ಮೊದಲ ಸಾಲಲ್ಲಿ ಬರೋದು AAIB, Aircraft Accident Investigation Bureau ಅಂತ. ಇವರ ಅಂಡರ್ ನಲ್ಲಿ ಉಳಿದ ಸಂಸ್ಥೆಗಳು ಕೋಆರ್ಡಿನೇಷನ್ ಮಾಡ್ತಾ ತನಿಖೆ ಶುರು ಮಾಡಿರೋದು. AAIB ಅವರಂತೂ ಈ ದುರ್ಘಟನೆಯಲ್ಲಿ ಯಾವುದಾದ್ರೂ ರಹಸ್ಯ ಶಕ್ತಿಗಳ ಕೈವಾಡ ಇದೆಯಾ ಅನ್ನೋ ಆಂಗಲಲ್ಲೇ ತನಿಖೆ ಶುರು ಮಾಡಿರೋದು. ಯಾಕಂದ್ರೆ ಈಗಾಗಲೇ ಎರಡು ಬ್ಲಾಕ್ ಬಾಕ್ಸ್ ಗಳು ಪತ್ತೆಯಾಗಿದ್ದಾವೆ. ಮೊದಲ ಬ್ಲಾಕ್ ಬಾಕ್ಸ್ ನ ಈಗ ಆಲ್ರೆಡಿ ಡಿಕೋಡ್ ಮಾಡಲಾಗಿದೆ. ಪ್ಲೇನ್ ಕ್ರಾಶ್ ಆಗೋದಕ್ಕೂ ಮುಂಚೆ 30 ಸೆಕೆಂಡ್ಗಳ ಮುಂಚೆ ಮೇಡೆ ಮೇಡೆ ಅಂತೇಳಿ ಎರಡು ಬಾರಿ ಕಾಲ್ ಕೊಡಲಾಗಿತ್ತು. ಕೆಲಸ ಮಾಡ್ತಾ ಇಲ್ಲ, ಥ್ರಸ್ಟ್ ಸಿಗ್ತಾ ಇಲ್ಲ, ನೋ ಪವರ್, ನಾವ್ಯಾರು ಉಳಿಯೋದಿಲ್ಲ ಅಂತ ಪೈಲಟ್ ಗಳ ಸಂಭಾಷಣೆ ರೆಕಾರ್ಡ್ ಆಗಿದೆ. ಥ್ರಸ್ಟ್ ಸಿಗ್ತಾ ಇಲ್ಲ, ಪವರ್ ಇಲ್ಲ ಅನ್ನುವ ವರ್ಡ್ಗಳೇ ಲಾಸ್ಟ್ ಪೈಲಟ್ ಗಳು ಸಂಭಾಷಣೆ ಮಾಡಿರೋದು. ಅಂದ್ರೆ ಯಾರೆಲ್ಲ ಇಂಜಿನ್ ಫೇಲ್ಯೂರ್ ಆಗಿದೆ, ಹಕ್ಕಿ ಡಿಕ್ಕಿ ಹೊಡೆದಿರೋದ್ರಿಂದ ವಿಮಾನ ಪತನ ಆಗಿದೆ ಅಂತ ಥಿಯರಿಗಳನ್ನ ಹೇಳ್ತಾ ಇದ್ರು, ಅವೆಲ್ಲ ಈಗ ಅರ್ಥವಿಹೀನವಾಗಿದ್ದಾವೆ. ದುರ್ಘಟನೆಗೆ ಕಾರಣ ಇಂಜಿನ್ ಫೇಲ್ಯೂರ್ ಅಲ್ಲ ಅಥವಾ ಹಕ್ಕಿ ಡಿಕ್ಕಿ ಹೊಡೆದಿರೋದಲ್ಲ. ಇಂಜಿನ್ ಚಲಾವಣೆಯಲ್ಲಿವೆ, ಆದ್ರೆ ಸಿಗಬೇಕಾದ ಥ್ರಸ್ಟ್ ಪವರ್ ಸಿಕ್ಕಿಲ್ಲ ಅನ್ನೋದನ್ನೇ ಪೈಲಟ್ಗಳು ಹೇಳಿರೋದು. ತಮಾಷೆಯ ವಿಚಾರ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ ಫನ್ನಿ ಥಿಯರಿಗಳು ಓಡಾಡ್ತಾ ಇದಾವಪ್ಪ ಅಂದ್ರೆ, ಒಂದ್ ಇಂಜಿನ್ ಫೇಲ್ಯೂರ್ ಆಗಿತ್ತಂತೆ, ಇನ್ನೊಂದು ಇಂಜಿನ್ ನ ಬಟನ್ ನ ಪೈಲಟ್ ಪ್ರೆಸ್ ಮಾಡೋದೇ ಮರ್ತು ಬಿಟ್ರಂತೆ, ಹಾಗಾಗಿ ಅದು ವರ್ಕ್ ಆಗಿಲ್ಲ, ಪ್ಲೇನ್ ಕ್ರಾಶ್ ಆಗಿದೆ ಅನ್ನೋ ಥಿಯರಿಗಳನ್ನ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಪೈಲಟ್ ಗಳೇನ್ ಸುಮ್ನೆ ಆಗಿರ್ತಾರ? ಸಾವಿರಾರು ಗಂಟೆ ಉಡಾವಣೆಯ ಅನುಭವ ಇರೋರು. ಒಂದ್ ಇಂಜಿನ್ ಫೇಲ್ಯೂರ್ ಆದ್ರೆ ಇನ್ನೊಂದ್ ಇಂಜಿನ್ಗೆ ಏರ್ ಕ್ರಾಫ್ಟ್ ತನಗೆ ತಾನೇ ಆಟೋ ಶಿಫ್ಟ್ ಆಗುತ್ತೆ. ಇಲ್ಲಿ ಪೈಲಟ್ಗಳು ಮಾಡೋ ಕೆಲಸ ಏನೂ ಇಲ್ಲ. ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಹೋದ್ರೆ ನಿಮಗೆ ಸಿಗಬಹುದು. ಇನ್ನೂ ಸಾಕಷ್ಟು ಜನ ಏನಂತ ಥಿಯರಿ ಮಂಡನೆ ಮಾಡಿದ್ದಾರೆ, ಪೈಲಟ್ ಡ್ರಿಂಕ್ ಮಾಡಿ ಪ್ಲೇನ್ ಓಡಿಸ್ತಾ ಇದ್ರು, ಇವರಿಗೆ ಏವಿಯೇಷನ್ ಇಂಡಸ್ಟ್ರಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಾನೆ ಗೊತ್ತಿಲ್ಲ. ಈಗ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋದ ಪ್ರಾಥಮಿಕ ತನಿಖೆಯಿಂದಲೇ ಬಯಲಾಗಿದೆ, ಟೇಕ್ ಆಫ್ ಆಗೋದಕ್ಕೆ ಬೇಕಾದ ಥ್ರಸ್ಟ್ ಪವರ್ ಸಿಕ್ಕಿಲ್ಲ ಅಂತಾನೆ ರಿಪೋರ್ಟ್ ಬಂದಿರೋದು. ಅದಕ್ಕೆ ಕಾರಣನೂ ಕಂಡುಹಿಡಿಯಲಾಗಿದೆ, ಹೈಡ್ರಾಲಿಕ್ ಸಿಸ್ಟಮ್ ನ ಕಂಪ್ಲೀಟ್ ಫೇಲ್ಯೂರ್. ಇದು dual engine, double engine aircraft. Engine ಗಳ ಕೆಲಸ ಏನು? ವಿಮಾನ ಮುಂದಕ್ಕೆ ಮೂವ್ ಆಗೋದಕ್ಕೆ ಬೇಕಾದ ಪವರ್ ಅನ್ನ ಸಪ್ಲೈ ಮಾಡೋದು. ಆದ್ರೆ ವಿಮಾನ ಉಡಾವಣೆ ಆಗೋದಕ್ಕೆ, ನೆಲದಿಂದ ಮೇಲಕ್ಕೆ ಹಾರೋದಕ್ಕೆ ಬೇಕಾದ ಥ್ರಸ್ಟ್ ಪವರ್ ಅನ್ನ ಕೊಡೋದು ಹೈಡ್ರಾಲಿಕ್ ಸಿಸ್ಟಮ್. ನೀವು ನೋಡಿರ್ಬೋದು, ವಿಮಾನದ ಎರಡೂ ಬದಿಯ ರೆಕ್ಕೆಗಳು ಮೇಲೆ ಕೆಳಗೆ ಫ್ಲಿಪ್ ಆಗ್ತಾ ಇರುತ್ತೆ. ಅದನ್ನ ಆನ್ ಮತ್ತು ಆಫ್ ಮಾಡೋ ಮೂಲಕ ಕಂಟ್ರೋಲ್ ಮಾಡಬಹುದು. ಹೈಡ್ರಾಲಿಕ್ ಸಿಸ್ಟಮ್ ಇಂದನೇ ವಿಮಾನ ಮೇಲಕ್ಕೆ ಹಾರೋದಕ್ಕೆ ಬೇಕಾದ ಥ್ರಸ್ಟ್ ಅನ್ನು ಒದಗಿಸೋದು. AAIB ನ ಹೇಳಿರೋದು, ಪ್ಲೇನು 174 not speed ಅಲ್ಲಿ ಇತ್ತು. ಒಂದ್ ವೇಳೆ ಇಂಜಿನ್ ಫೇಲ್ಯೂರ್ ಆದ್ರೆ ಏರ್ಕ್ರಾಫ್ಟ್ ಮುಂದಕ್ಕೆ ಮೂವೇ ಆಗಲ್ಲ. ಇಲ್ಲಿ ಪ್ಲೇನ್ ಮುಂದಕ್ಕೆ ಮೂವ್ ಆಗೋದಕ್ಕೆ ಬೇಕಾದ ಶಕ್ತಿಯನ್ನ ಇಂಜಿನ್ ಕೊಟ್ಟಿದೆ. ಆದ್ರೆ ಮೇಲಕ್ಕೆ ಹಾರೋದಕ್ಕೆ ಬೇಕಾದ ಥ್ರಸ್ಟ್ ಪವರ್ ಅನ್ನ ಹೈಡ್ರಾಲಿಕ್ ಸಿಸ್ಟಮ್ ಕೊಡೋದ್ರಲ್ಲಿ ಫೇಲ್ಯೂರ್ ಆಗಿದೆ. ಆಗ ಏನಾಗಿದೆ? ಪ್ಲೇನು ಮೇಲಕ್ಕೆ ಹೋಗುವ ಬದಲು ಕೆಳಕ್ಕೆ ಬರ್ತಾ ಇದೆ. ಒಂದು ಹಂತದಲ್ಲಿ ಬಿಲ್ಡಿಂಗ್ ಗೆ ಹೊಡೆದು ಕ್ರಾಶ್ ಆಗಿದೆ. AAIB strict ಆಗಿ ಹೇಳ್ಬಿಟ್ಟಿದೆ, ಗ್ರೌಂಡ್ ಸಪೋರ್ಟ್ ಟೀಮ್ ಇಂದ ಹಿಡಿದು ಔಟ್ಸೋರ್ಸ್ ಟೀಮ್ ವರೆಗೂ ಎಲ್ಲ ಆಂಗಲ್ ನಲ್ಲೂ ತನಿಖೆಯಾಗಬೇಕು ಅಂತ. AAIB already ಆದೇಶ ಸಹ ಕೊಟ್ಬಿಟ್ಟಿದೆ, ಯಾರಾದ್ರೂ ತಪ್ಪು ಮಾಡಿದ್ರೆ ಬಚಾವಾಗೋ ಚಾನ್ಸೇ ಇಲ್ಲ. ಅಹಮದಾಬಾದ್ ಏರ್ಪೋರ್ಟ್ ಗೆ ಬರೋದಕ್ಕೂ ಮುಂಚೆ ಈ ಪ್ಲೇನು ದಿಲ್ಲಿಯಿಂದ ಬಂದಿತ್ತು. ದಿಲ್ಲಿಯಿಂದ ಅಹಮದಾಬಾದ್ ಏರ್ಪೋರ್ಟ್ ಗೆ ಬಂದ 2 ತಾಸಿನ ನಂತರ ಇದು ಲಂಡನ್ ಕಡೆಗೆ ಹೋಗೋದಕ್ಕೆ ಉಡಾವಣೆ ಮಾಡುತ್ತೆ. ಈಗ ಇನ್ಸ್ಟ್ರಕ್ಷನ್ ಏನ್ ಕೊಡಲಾಗಿದೆ ಅಂದ್ರೆ, ಡೆಲ್ಲಿಯ ಏರ್ಪೋರ್ಟ್ ನಲ್ಲಿರುವ, ಅಹಮದಾಬಾದ್ ಏರ್ಪೋರ್ಟ್ ನಲ್ಲಿರುವ ಮತ್ತು ಲಂಡನ್ ಏರ್ಪೋರ್ಟ್ ನಲ್ಲಿರುವ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫ್ ಅನ್ನು ಸಹ ತನಿಖೆಗೆ ಒಳಪಡಿಸ್ತಾ ಇರೋದು. ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫ್ ಅಂದ್ರೆ ಒಂದು ಏರ್ಕ್ರಾಫ್ಟ್ ಹಾರಾಟ ಮಾಡೋದಕ್ಕೂ ಮುಂಚೆ ಅದಕ್ಕೇನ್ ಫ್ಯೂಯಲ್ ಬೇಕಾಗಿರುತ್ತೆ, ಅದನ್ನ ಹಾಕೋದ್ರಿಂದ ಹಿಡಿದು ಸೆಕ್ಯೂರಿಟಿ ಚೆಕ್ ಮಾಡೋರು, ಲಾಸ್ಟ್ ಮೂಮೆಂಟ್ ವರೆಗೂ ಪ್ಲೇನ್ ಉಡಾವಣೆಗೆ ತಯಾರಾಗಿದೆ, ಉಡಾವಣೆ ಮಾಡಬಹುದು ಅಂತ ಹಸಿರು ನಿಶಾನೆ ತೋರಿಸುವವರವರೆಗೂ ಈ ಎಲ್ಲ ಕೆಲಸಗಳನ್ನ ಮಾಡೋದಿಕ್ಕೆ ಬೇರೆ ಬೇರೆ ಗ್ರೌಂಡ್ ಸ್ಟಾಫ್ ಇರುತ್ತೆ ಏವಿಯೇಷನ್ ಅಲ್ಲಿ. ಇವರೆಲ್ಲ ಒಂದೇ ಕಂಪನಿಗೆ ಸೇರಿರ್ಬೇಕು ಅಂತ ಏನು ರೂಲ್ಸ್ ಇಲ್ಲ. ಬೇರೆ ಬೇರೆ ಕಂಪನಿಯವರು ಸಹ ಆಗಿರ್ಬೋದು. ಇವರನ್ನ ಏರ್ಪೋರ್ಟ್ ನವರು ಔಟ್ ಸೋರ್ಸಿಂಗ್ ಸಹ ಮಾಡಿರಬಹುದು. ಹಕ್ಕಿ ಡಿಕ್ಕಿ ಹೊಡೆದಿರೋದು, ಇಂಜಿನ್ ಫೇಲ್ ಆಗಿರೋದು ಥಿಯರಿಗಳು ಈಗ ಸೈಡ್ ಲೈನ್ ಆಗಿರೋದು. ಈಗ ಮತ್ತೆ ಮುನ್ನೆಲೆಗೆ ಬಂದಿರೋದು ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫು, ಟೆಕ್ನಿಕಲ್ ಟೀಮ್ನವರು, ಹ್ಯೂಮನ್ ಎರರು. ಹ್ಯೂಮನ್ ಎರರು ಅಂದ್ರೆ ಪೈಲಟ್ ಮಾಡಿರೋದಲ್ಲ. ವಿಮಾನ ಉಡಾವಣೆ ಆಗೋದಕ್ಕೂ ಮುಂಚೆ ಯಾರೆಲ್ಲ ಓಕೆ ಓಕೆ ಅಂದಿರ್ತಾರೋ ಅವರೆಲ್ಲರ ಮೇಲೆ ಈಗ ತನಿಖೆ ತೂಗುಗತಿ ತೂಗ್ತಾ ಇರೋದು. ದಿಲ್ಲಿ, ಅಹಮದಾಬಾದ್ ಮತ್ತು ಲಂಡನ್ ಈ ಮೂರೂ ಕಡೆ ಇರತಕ್ಕಂತಹ ಟೆಕ್ನಿಕಲ್ ಸ್ಟಾಫ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಬೋಯಿಂಗ್ ಇಂಡಿಯಾ ಮತ್ತು DGCA ಅವರು ಏನ್ ತನಿಖೆ ಮಾಡಿ ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ, ಅವರೆಲ್ಲರ ಸ್ಟೇಟ್ಮೆಂಟ್ ಗಳನ್ನು ಸಹ ರೆಕಾರ್ಡ್ ಮಾಡಲಾಗಿದೆ. ಮುಂದೇನಾದ್ರೂ ಅವರು ಸ್ಟೇಟ್ಮೆಂಟ್ ಬದಲಾಯಿಸಿದ್ರೆ ಸಿಕ್ಕಿ ಬೀಳೋದು ಗ್ಯಾರಂಟಿ. ಈ ಹಿಂದಿನ ಇತಿಹಾಸವನ್ನೇ ತೆಗೆದು ನೋಡೋದಾದ್ರೆ, ಕ್ರಾಶ್ ಆದ ಪ್ಲೈನ್ಗಳಲ್ಲಿ 60% ಚಾನ್ಸಸ್ ಪೈಲಟ್ ಹ್ಯೂಮನ್ ಎರರ್ ಇಂದ ಅಂತ ಕೇಳಿ ಬಂದಿರೋದು. ಆದ್ರೆ AI171 air ಇಂಡಿಯಾದ ಈ ಪ್ಲೇನ್ ಕ್ರಾಶ್ ಅಲ್ಲಿ ಬ್ಲಾಕ್ ಬಾಕ್ಸ್ ನಿಂದ ತಿಳಿದು ಬಂದಿರೋ ವಿಚಾರ, ಇಲ್ಲಿ ಪೈಲಟ್ ಹ್ಯೂಮನ್ ಎರರ್ ಯಾವುದೂ ಇಲ್ಲ. ಸಮಸ್ಯೆ ಇದ್ದಿದ್ದೆ ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲಿ ಬೇಕಾದ ಪವರ್ ಮತ್ತೆ ಥ್ರಸ್ಟ್ ಅನ್ನ ಕೊಟ್ಟಿಲ್ಲ. ಇದನ್ನೇ ತಾನೇ ಪೈಲಟ್ಗಳು ಕನ್ವರ್ಸೇಷನ್ ಮಾಡಿರೋದು ಲಾಸ್ಟ್ 30 ಸೆಕೆಂಡ್ಸ್ ಅಲ್ಲಿ. ಹಾಗಾಗಿ ಇದು ಪೈಲಟ್ ಹ್ಯೂಮನ್ ಎರರ್ ಆಗಲ್ಲ, ಅವರು ಇದಕ್ಕೆ ಹೊಣೆಯಾಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೇಳಿದ್ದು, ಏರೋಪ್ಲೇನ್ ಹಾರಾಟ ಮಾಡೋದಕ್ಕೂ ಮುಂಚೆ ಬೇಕಾದ ಎಲ್ಲ ಚೆಕ್ಗಳನ್ನು ಮಾಡ್ಬೇಕಾಗಿದ್ದವ್ರು ಯಾರು? ಅವರ ತಲೆ ಮೇಲೆ ಹೋಗುತ್ತೆ.
ಏನಾದ್ರೂ ಕುತಂತ್ರ ಇದರಲ್ಲಿ ನಡೆದಿದೆಯಾ? ಈ ಏರ್ಕ್ರಾಫ್ಟ್ ಕ್ರಾಶ್ಗೆ ನಮ್ಮ ಎನಿಮಿ ದೇಶದ ಯಾವುದಾದರೂ ಕೈವಾಡ ಇದೆಯಾ? ಅವರ ಕೈಗೆ ನಮ್ಮ ಏರ್ಪೋರ್ಟ್ ನ ಟೆಕ್ನಿಕಲ್ ಸ್ಟಾಫ್ ಯಾರಾದ್ರೂ ಕೈ ಜೋಡಿಸಿದಾರಾ? ಈ ಆಂಗಲ್ ಅಲ್ಲೇ ತನಿಖೆ ಆಗ್ತಾ ಇರೋದು. ನೀವೇ ನೋಡಿ, 269 ಜನರ ಜೀವ ಮತ್ತು ಜೀವನದ ಪ್ರಶ್ನೆ ಇದು. ಇವರಿಗೆ ಸರಿಯಾಗಿ ಹೈಡ್ರಾಲಿಕ್ ಸಿಸ್ಟಮ್ ನ ಮೇಂಟೈನ್ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಯಾಕೆ ಇರಬೇಕು? ಅದರಲ್ಲಿ ಸರಿಯಾದ ಪ್ರಮಾಣದ ಆಯಿಲ್ ಇದೆಯಾ ಅಥವಾ ಹಾಕಲಾದ ಆಯಿಲ್ ನಲ್ಲಿ ಏನಾದ್ರೂ ಕಂಟ್ಯಾಮಿನೇಷನ್ ಇದೆಯಾ, ಅಂದ್ರೆ ಕಲಬೆರಕೆ ಇದೆಯಾ? ಹಂಗೇನಾದ್ರೂ ಆದ್ರೆ ಹೈಡ್ರಾಲಿಕ್ ಸಿಸ್ಟಮೇ ವರ್ಕ್ ಆಗಲ್ಲ, ಸೀಸ್ ಆಗಿ ಬಿಡುತ್ತೆ. ಅಂದ್ರೆ ಈ ಎಲ್ಲ ಕೃತ್ಯಗಳು ಕಣ್ತಪ್ಪಿನಿಂದಾಗಿರೋದಾ ಅಥವಾ ಬೇಕಂತ ದುರುದ್ದೇಶ ಪೂರ್ವಕವಾಗಿ ಮಾಡಿರೋದಾ ಅಂತಾನೆ AAIB ತನಿಖೆ ನಡೆಸ್ತಾ ಇರೋದು. ಅಷ್ಟೇ ಅಲ್ಲದೆ ಟರ್ಕಿಯ ಆಂಗಲ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ. ನಿಮಗೆ ಗೊತ್ತಿರ್ಬೋದು, ಸೆಲಬಿ ಅನ್ನುವ ಟರ್ಕಿಯ ಕಂಪನಿ ಭಾರತದ ಏರ್ಪೋರ್ಟ್ಗಳ ಮೇಂಟೆನೆನ್ಸ್ ಜವಾಬ್ದಾರಿ ಹೊತ್ತಿತ್ತು. ಯಾವಾಗ ಆಪರೇಷನ್ ಸಿಂಧೂರ ಆಯ್ತೋ, ಪಾಕಿಸ್ತಾನಕ್ಕೆ ಟರ್ಕಿ ಓಪನ್ ಆಗಿ ಆಯುಧಗಳ ಸಪ್ಲೈ ಮಾಡಿ ಭಾರತದ ವಿರುದ್ಧ ನಿಂತಿದೆ ಅಂತ ಭಾರತಕ್ಕೆ ಗೊತ್ತಾಯ್ತೋ, ಸೆಲಬಿ ಕಂಪನಿಯ ಕಾಂಟ್ರಾಕ್ಟ್ ನ ಭಾರತ ಸರ್ಕಾರ ರದ್ದು ಮಾಡ್ತು. ಆ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ದ 480 ಜನ ಸ್ಟಾಫ್ಗಳಿದ್ರು. ಸಹಜವಾಗಿ ಅವರೆಲ್ಲ ನಿರುದ್ಯೋಗಿಗಳಾಗ್ತಾರೆ. ನಂತರ ಅವರನ್ನ ವಿಮಾನಯಾನಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕಂಪನಿಗಳಲ್ಲಿ ಸೇರಿಸಲಾಗಿತ್ತು. ಈಗ ಬರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಆ ಎಂಪ್ಲಾಯೀಸ್ ಗಳಲ್ಲೇ ಯಾರಾದ್ರೂ ಇಂತಹ ದುರ್ಘಟನೆಗೆ ಕಾರಣ ಆಗಿದ್ದಾರಾ? ಅಹಮದಾಬಾದ್ ಏರ್ಪೋರ್ಟ್ ನಲ್ಲಾಗಿರ್ಬೋದು, ಡೆಲ್ಲಿ ಏರ್ಪೋರ್ಟ್ ನಲ್ಲಾಗಿರ್ಬೋದು, ಆ ಸೆಲಬಿ ಕಂಪನಿನಲ್ಲಿ ಈ ಹಿಂದೆ ಕೆಲಸ ಮಾಡಿದ್ದಂತಹ ಎಂಪ್ಲಾಯಿಗಳು ಯಾರಾದ್ರೂ ಕೆಲಸ ಮಾಡ್ತಾ ಇದ್ರಾ? ಅವರು ಈ ರೀತಿಯ ಷಡ್ಯಂತ್ರ ರಚನೆ ಮಾಡಿ ಕ್ರಾಶ್ಗೆ ಕಾರಣರಾದ್ರ ಅನ್ನೋ ಆಂಗಲ್ ಅಲ್ಲಿ ತನಿಖೆ ಮಾಡಿರೋದು. ಸ್ನೇಹಿತರೆ, ನಾನು ಯಾವಾಗೆಲ್ಲ ಟರ್ಕಿ ಹೆಸರು ಹೇಳ್ತೀನೋ ಸಾಕಷ್ಟು ಜನ ಕಮೆಂಟ್ ಮಾಡ್ತಾರೆ, ದೂರದ ಟರ್ಕಿ ಅದೆಂಗೆ ಕಾರಣ ಆಗತ್ತೆ ಭಾರತದ ಏರ್ಕ್ರಾಫ್ಟ್ ನ ಕ್ರಾಶ್ ಅಲ್ಲಿ ಅಂತ. ಯುದ್ಧನ ಈಗಿನ ಕಾಲದಲ್ಲಿ ಯುದ್ಧ ಭೂಮಿನಲ್ಲೇ ಮಾಡಲ್ಲ. ಕೈಲಾಗದವರು ಮೈ ಪರ್ಚಿಕೊಂಡ್ರು ಅನ್ನೋ ರೀತಿನಲ್ಲಿ ಸಾಕಷ್ಟು ಜನ ಮೀರ್ ಜಾಫರ್ಗಳ ರೀತಿ ಕೆಲಸ ಮಾಡೋರು ಇದ್ದಾರೆ. ನಾವು ಅದರ ಬಗ್ಗೆ ಜಾಗರೂಕರಾಗಿರ್ಬೇಕು ಅಷ್ಟೇ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.